ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ನಾವು ಕಳೆದ ವಿಡಿಯೋಗಳಲ್ಲಿ ಹತ್ತನೇ ತರಗತಿ ಮೊದಲನೇ ಅಧ್ಯಾಯ ವಾಸ್ತವ ಸಂಖ್ಯೆಗಳಲ್ಲಿ ಮೊದಲನೇ ಅಭ್ಯಾಸ ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿರ್ತಕ್ಕಂಥ ಮೊದಲ ನಾಲ್ಕು ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಕಂಡು ಹಿಡಿದಿದ್ದೇವೆ. ತಾವೇನಾದರೂ ಆ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋಗಳನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ಐದು, ಆರು ಮತ್ತು ಏಳನೇ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ಇಲ್ಲಿ ಐದನೇ ಸಮಸ್ಯೆ, ಎನ್ದ ಯಾವುದೇ ಬೆಲೆಗೆ ಆರರ ಘಾತ ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳಬಹುದೇ ಪರೀಕ್ಷಿಸಿ. ಇಲ್ಲಿ ಎನ್ ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ. ವಿದ್ಯಾರ್ಥಿಗಳೇ, ಒಂದು ವಿಶೇಷವಾಗಿರ್ತಕ್ಕಂಥ ಸೂಚನೆ ಅದೇನೆಂದರೆ, ವಿದ್ಯಾರ್ಥಿಗಳೇ, ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಿಂದ ಹತ್ತನೇ ತರಗತಿ ಗಣಿತ ವಿಷಯದಲ್ಲಿ ಶೇಕಡ ಇಪ್ಪತ್ತೈದರಿಂದ ಮೂವತ್ತು ಪ್ರತಿಶತ ಸಿಲೆಬಸ್ಸನ್ನು ಕಡಿಮೆ ಮಾಡಿದ್ದಾನೆ. ಅದರ ಜೊತೆಗೆ ಪಾಠದ ಕ್ರಮ ಸಂಖ್ಯೆಗಳಲ್ಲಿ ಕೆಲವೊಂದು ಬದಲಾವಣೆಗಳು ಆಗಿದ್ದಾವೆ. ವಿದ್ಯಾರ್ಥಿಗಳೇ, ವಾಸ್ತವ ಸಂಖ್ಯೆಗಳು ಕಳೆದ ವರ್ಷ ಎಂಟನೇ ಘಟಕ ಆಗಿದ್ದರೆ ಈ ವರ್ಷ ಅದು ಒಂದನೇ ಘಟಕ ಆಗಿದೆ. ಬಹುಪದೋಕ್ತಿಗಳು ಕಳೆದ ವರ್ಷ ಒಂಬತ್ತನೇ ಘಟಕ ಆಗಿದ್ದರೆ ಈ ವರ್ಷ ಅದು ಎರಡನೇ ಘಟಕ ಆಗಿದೆ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಕಳೆದ ವರ್ಷ ಮೂರನೇ ಘಟಕ ಆಗಿದ್ದರೆ ಈ ವರ್ಷ ಕೂಡ ಅದು ಮೂರನೇ ಘಟಕ ಆಗಿದೆ. ವರ್ಗ ಸಮೀಕರಣಗಳು ಕಳೆದ ವರ್ಷ ಹತ್ತನೇ ಘಟಕ ಆಗಿದ್ದರೆ ಈ ವರ್ಷ ನಾಲ್ಕನೇ ಘಟಕ ಆಗಿದೆ. ಸಮಾಂತರ ಶ್ರೇಣಿಗಳು ಕಳೆದ ವರ್ಷ ಒಂದನೇ ಘಟಕ ಆಗಿದ್ದರೆ ಈ ವರ್ಷ ಐದನೇ ಘಟಕ ಆಗಿದೆ. ತ್ರಿಭುಜಗಳು ಕಳೆದ ವರ್ಷ ಎರಡನೇ ಘಟಕ ಆಗಿದ್ದರೆ ಈ ವರ್ಷ ಆರನೇ ಘಟಕ ಆಗಿದೆ. ನಿರ್ದೇಶಾಂಕ ರೇಖಾಗಣಿತ ಕಳೆದ ವರ್ಷ ಏಳನೇ ಘಟಕ ಆಗಿತ್ತು, ಈ ವರ್ಷ ಕೂಡ ಅದು ಏಳನೇ ಘಟಕ ಆಗಿ ಮುಂದುವರಿತದೆ. ಅದೇ ರೀತಿಯಾಗಿ ತ್ರಿಕೋನಮಿತಿಯ ಪ್ರಸ್ತಾವನೆ ಕಳೆದ ವರ್ಷ ಹನ್ನೊಂದನೇ ಘಟಕ ಆಗಿದ್ದರೆ ಈ ವರ್ಷ ಎಂಟನೇ ಘಟಕ ಆಗಿದೆ. ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಕಳೆದ ವರ್ಷ ಹನ್ನೆರಡನೇ ಘಟಕ ಆಗಿದ್ದರೆ ಈ ವರ್ಷ ಅದು ಒಂಬತ್ತನೇ ಘಟಕ ಆಗಿದೆ. ವೃತ್ತಗಳು ಕಳೆದ ವರ್ಷ ನಾಲ್ಕನೇ ಘಟಕ ಆಗಿದ್ದರೆ ಈ ವರ್ಷ ಹತ್ತನೇ ಘಟಕ ಆಗಿದೆ. ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಕಳೆದ ವರ್ಷ ಐದನೇ ಘಟಕ ಆಗಿದ್ದರೆ ಈ ವರ್ಷ ಅದು ಹನ್ನೊಂದನೇ ಘಟಕ ಆಗಿದೆ. ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಕಳೆದ ವರ್ಷ ಹದಿನೈದನೇ ಘಟಕ ಆಗಿದ್ದರೆ ಈ ವರ್ಷ ಹನ್ನೆರಡನೇ ಘಟಕ ಆಗಿದೆ. ಸಂಖ್ಯಾಶಾಸ್ತ್ರ ಕಳೆದ ವರ್ಷ ಹದಿಮೂರನೇ ಘಟಕ ಆಗಿತ್ತು, ಈ ವರ್ಷ ಕೂಡ ಅದು ಹದಿಮೂರನೇ ಘಟಕ ಆಗಿ ಮುಂದುವರಿಯುತ್ತದೆ. ಸಂಭವನೀಯತೆ ಕಳೆದ ವರ್ಷ ಹದಿನಾಲ್ಕನೇ ಘಟಕ ಆಗಿತ್ತು, ಈ ವರ್ಷ ಕೂಡ ಅದು ಹದಿನಾಲ್ಕನೇ ಘಟಕ ಆಗಿ ಮುಂದುವರಿಯುತ್ತದೆ. ವಿದ್ಯಾರ್ಥಿಗಳೇ, ನಾನು ಈಗಾಗಲೇ ಕೆಲವು ಘಟಕಗಳ ವಿಡಿಯೋಗಳನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಆ ಒಂದು ವಿಡಿಯೋಗಳನ್ನು ನೋಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಘಟಕಗಳ ಕ್ರಮ ಸಂಖ್ಯೆ ಆಗಿರ್ಬೋದು ಮತ್ತು ಅಭ್ಯಾಸದ ಕ್ರಮ ಸಂಖ್ಯೆಗಳಲ್ಲಿ ಕೆಲವೊಂದು ಬದಲಾವಣೆಗಳನ್ನು ತಾವು ಕಾಣ್ತೀರಾ. ವಿದ್ಯಾರ್ಥಿಗಳೇ, ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಸಂಗತಿ ಏನಂದರೆ, ಅಭ್ಯಾಸದಲ್ಲಿರ್ತಕ್ಕಂಥ ಲೆಕ್ಕಗಳು ಯಾವುದೇ ಥರನಾಗಿರ್ತಕ್ಕಂಥ ಬದಲಾವಣೆಗಳನ್ನು ಹೊಂದಿಲ್ಲ. ಆದ್ದರಿಂದ ಈ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ತಾವು ವಿಡಿಯೋಗಳನ್ನು ನೋಡಿ.
ವಿದ್ಯಾರ್ಥಿಗಳೇ, ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಸಂಖ್ಯೆ ಏನಂದರೆ, ಯಾವುದೇ ಒಂದು ಸಂಖ್ಯೆ ಸೊನ್ನೆಯಿಂದ ಕೊನೆಗೊಳ್ತದೆ ಅಂದರೆ ಆ ಒಂದು ಸಂಖ್ಯೆ ಹತ್ತು, ಎರಡು ಮತ್ತು ಐದರಿಂದ ಸಂಪೂರ್ಣವಾಗಿ ನಿಶೇಷವಾಗಿ ಭಾಗ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಸೊನ್ನೆಯಿಂದ ಅಂತ್ಯವಾಗುವ ಯಾವುದೇ ಸಂಖ್ಯೆಯು ಹತ್ತು, ಎರಡು ಮತ್ತು ಐದರಿಂದ ಭಾಗವಾಗುತ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ನಾನಿಲ್ಲಿ
ಹತ್ತರ ಅಪವರ್ತನಗಳನ್ನು ಬರ್ಕೊಂಡಿದ್ದೀನಿ.
ಹತ್ತು is equal to ಇಲ್ಲಿ ಹತ್ತರ ಅವಿಭಾಜ್ಯ ಅಪವರ್ತನಗಳು ಇಲ್ಲಿ ಎರಡು ಮತ್ತು ಐದು ಆಗ್ತದೆ ವಿದ್ಯಾರ್ಥಿಗಳೇ. ಎರಡು ಐದಲೇ ಹತ್ತಾಗ್ತದೆ. ಎರಡು ಮತ್ತು ಐದು ಅವಿಭಾಜ್ಯ ಅಪವರ್ತನಗಳು ಆಗ್ತವೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಮಗೆ ಕೊಟ್ಟಿರ್ತಕ್ಕಂಥ ಬೆಲೆ ಆರರ ಘಾತ ಎನ್. ಇದರ ಒಂದು ಅಪವರ್ತನಗಳನ್ನು ನಾವು ಬರೆದುಕೊಳ್ಳೋಣ. ಆರರ ಘಾತ ಎನ್ದ ಅವಿಭಾಜ್ಯ ಅಪವರ್ತನ, ಇಲ್ಲಿ ಆರನ್ನು ನಾವು ಅವಿಭಾಜ್ಯ ಅಪವರ್ತನವನ್ನಾಗಿ ನಾವು ಬರ್ಕೊಂಡ್ರೆ ಅದು ಎರಡು ಗುಂಡ್ಲೆ ಮೂರು ಅಂತ ನಾವು ಬರೆದುಕೊಳ್ಳಬಹುದು. ಎರಡು ಮೂರಲೆ ಆರು ಆಗ್ತದೆ. ಅದರ ಘಾತ ಎನ್ ಇದೆ, ಎನ್ ಅನ್ನು ನಾನು ಬರ್ಕೊಂಡಿದ್ದೀನಿ. ಎನ್ ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ ಅಂತ ಇಲ್ಲಿ ದತ್ತದಲ್ಲಿ ಕೊಟ್ಟಿದ್ದಾನೆ. ಸ್ವಾಭಾವಿಕ ಸಂಖ್ಯೆ ಅಂದರೆ ಒಂದರಿಂದ ಅನಂತದವರೆಗಿರ್ತಕ್ಕಂಥ ಬೆಲೆ ಆಗಿದೆ ವಿದ್ಯಾರ್ಥಿಗಳೇ. ಇದು ಎನ್ ಅಂದರೆ ಆರರ ಅವಿಭಾಜ್ಯ ಅಪವರ್ತನಗಳು ಇಲ್ಲಿ ಎರಡು ಮತ್ತು ಮೂರಾಗ್ತದೆ. ಎರಡು ಮೂರಲೆ ಆರು ಆಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಒಂದು ಅವಿಭಾಜ್ಯ ಅಪವರ್ತನಗಳನ್ನು ನಾವು ಗಮನಿಸಿದರೆ ಇಲ್ಲಿ ಐದು ಇಲ್ಲ ವಿದ್ಯಾರ್ಥಿಗಳೇ. ಈ ಒಂದು ಅವಿಭಾಜ್ಯ ಅಪವರ್ತನಗಳಲ್ಲಿ ಐದು ಇಲ್ಲ. ಆದ್ದರಿಂದ ವಿದ್ಯಾರ್ಥಿಗಳೇ, ಆರರ ಘಾತ ಎನ್ನ ಅಪವರ್ತನದಲ್ಲಿ ಐದು ಇಲ್ಲ ಅಂತ ಬರಿತೀರಾ. ಆದ್ದರಿಂದ ವಿದ್ಯಾರ್ಥಿಗಳೇ, ಈ ಅವಿಭಾಜ್ಯ ಅಪವರ್ತನಗಳಲ್ಲಿ ಐದು ಇಲ್ಲ ಅಂದರೆ ಆರರ ಘಾತ ಎನ್ ಒಂದು ಸೊನ್ನೆಯಿಂದ ಅಂತ್ಯವಾಗದ ಬೆಲೆ ಆಗ್ತದೆ. ಆದ್ದರಿಂದ ಆರರ ಘಾತ ಎನ್ ಸೊನ್ನೆಯಿಂದ ಅಂತ್ಯವಾಗುವುದಿಲ್ಲ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಆರನೇ ಸಮಸ್ಯೆ ಏಳು ಗುಂಡ್ಲೆ ಹನ್ನೊಂದು ಗುಂಡ್ಲೆ ಹದಿಮೂರು ಪ್ಲಸ್ ಹದಿಮೂರು ಮತ್ತು ಏಳು ಗುಂಡ್ಲೆ ಆರು ಗುಂಡ್ಲೆ ಐದು ಗುಂಡ್ಲೆ ನಾಲ್ಕು ಗುಂಡ್ಲೆ ಮೂರು ಗುಂಡ್ಲೆ ಎರಡು ಗುಂಡ್ಲೆ ಒಂದು ಪ್ಲಸ್ ಐದು ಇವು ಸಂಯುಕ್ತ ಸಂಖ್ಯೆಗಳಾಗಿವೆ ಏಕೆ? ವಿವರಿಸಿ. ವಿದ್ಯಾರ್ಥಿಗಳೇ, ಸಂಯುಕ್ತ ಸಂಖ್ಯೆ ಅಂದರೆ ಎರಡು ಸಂಖ್ಯೆಗಳ ಗುಣಲಬ್ಧವನ್ನು ನಾವು ಸಂಯುಕ್ತ ಸಂಖ್ಯೆ ಎಂದು ಕರೆಯುತ್ತೇವೆ. ಇಲ್ಲಿ ಮೊದಲನೇದಾಗಿ ಒಂದು ಬೆಲೆಯನ್ನು ನಾನು ಬರ್ಕೊಂಡಿದ್ದೀನಿ, ಏಳು ಗುಂಡ್ಲೆ ಹನ್ನೊಂದು ಗುಂಡ್ಲೆ ಹದಿಮೂರು ಪ್ಲಸ್ ಹದಿಮೂರನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನಾವು ಈ ಬೆಲೆಗಳನ್ನು ಗಮನಿಸಿದರೆ ಏಳು ಗುಂಡ್ಲೆ ಹನ್ನೊಂದು ಗುಂಡ್ಲೆ ಹದಿಮೂರು, ಇದರಲ್ಲಿ ಹದಿಮೂರು ಸಾಮಾನ್ಯವಾಗಿದೆ, ಪ್ಲಸ್ ಹದಿಮೂರು ಇದೆ. ಅಂದರೆ ಈ ಬೆಲೆಗಳಲ್ಲಿ ಹದಿಮೂರು ಅಂತಕ್ಕಂಥದ್ದು ಸಾಮಾನ್ಯವಾಗಿದೆ. ಆದ್ದರಿಂದ ಈ ಹದಿಮೂರನ್ನು ನಾನು ಹೊರಗಡೆ ತಕ್ಕೊಂಡಿದ್ದೀನಿ. This equal to ಹದಿಮೂರನ್ನು ನಾನು ಬರ್ಕೊಂಡಿದ್ದೀನಿ. ಬ್ರ್ಯಾಕೆಟ್ನಲ್ಲಿ ಏಳು ಗುಂಡ್ಲೆ ಹನ್ನೊಂದು ಗುಂಡ್ಲೆ ಗುಂಡ್ಲೆ, ಇಲ್ಲಿ ಹದಿಮೂರನ್ನು ನಾನು ಹೊರಗಡೆ ತಕ್ಕೊಂಡಿದ್ದೀನಿ, ಪ್ಲಸ್ಸನ್ನು ಹಾಗೆ ಬರ್ಕೊಂಡಿದ್ದೀನಿ. ಹದಿಮೂರನ್ನು ನಾನು ಮಸ ತಕ್ಕೊಂಡಿದ್ದೀನಿ. ಇಲ್ಲಿ ಏನಿಲ್ಲ ಅಂದರೂ ಕೂಡ ಒಂದು ಉಳಿತದೆ ವಿದ್ಯಾರ್ಥಿಗಳೇ. This equal to ಹದಿಮೂರಕ್ಕೆ ಹದಿಮೂರು ಬ್ರ್ಯಾಕೆಟ್ನಲ್ಲಿ ಏಳು ಗುಂಡ್ಲೆ ಹನ್ನೊಂದು, ಏಳು ಹನ್ನೊಂದಲೇ ಎಪ್ಪತ್ತೇಳು ಆಗ್ತದೆ. ಪ್ಲಸ್ ಪ್ಲಸ್ ಒಂದಕ್ಕೆ ಒಂದನ್ನು ನಾನು ಬರ್ಕೊಂಡಿದ್ದೀನಿ. ಹದಿಮೂರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಬ್ರಾಕೆಟ್ ಅಂದರೆ ಇಲ್ಲಿ ಗುಂಡ್ಲೆಯನ್ನು ನಾನು ಹಾಕ್ಕೊಂಡಿದ್ದೀನಿ. ಎಪ್ಪತ್ತೇಳು ಪ್ಲಸ್ ಒಂದು ಅಂದರೆ ಅದು ಎಪ್ಪತ್ತೆಂಟು ಆಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಎಪ್ಪತ್ತೆಂಟರ ಅವಿಭಾಜ್ಯ ಅಪವರ್ತನಗಳನ್ನು ನಾವು ಕಂಡು ಹಿಡಿಯೋಣ. ಎಪ್ಪತ್ತೆಂಟನ್ನು ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಹದಿಮೂರರಿಂದ ನಾನು ಭಾಗಿಸ್ತಾ ಇದ್ದೀನಿ. ಹದಿಮೂರು ಆರಲೆ ಎಪ್ಪತ್ತೆಂಟಾಗ್ತದೆ. ಅದೇ ರೀತಿಯಾಗಿ ಆರನ್ನು ನಾನು ಮೂರರಿಂದ ಭಾಗಿಸ್ತಾ ಇದ್ದೀನಿ. ಮೂರು ಎರಡಲೆ ಆರಾಗ್ತದೆ, ಎರಡು ಒಂದಲೆ ಎರಡು ಆಗ್ತದೆ. ಅಂದರೆ ಎಪ್ಪತ್ತೆಂಟರ ಅವಿಭಾಜ್ಯ ಅಪವರ್ತನಗಳು ಅದು ಹದಿಮೂರು ಮೂರು ಎರಡು ಆಗ್ತದೆ. ಆದ್ದರಿಂದ this equal to ಹದಿಮೂರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಈ ಎಪ್ಪತ್ತೆಂಟರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ಹದಿಮೂರು ಗುಂಡ್ಲೆ ಮೂರು ಗುಂಡ್ಲೆ ಎರಡನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ಅಪವರ್ತನಗಳನ್ನು ನಾವು ಗಮನಿಸಿದರೆ ಇಲ್ಲಿ ಹದಿಮೂರು ಮೂರು ಮತ್ತು ಎರಡು ಏನಾಗ್ತದೆ, ಕೊಟ್ಟಿರ್ತಕ್ಕಂಥ ಬೆಲೆಯ ಅಪವರ್ತನಗಳು ಆಗ್ತವೆ. ಕೊಟ್ಟಿರುವ ಸಂಖ್ಯೆಯು ಮೂರು ಅಪವರ್ತನಗಳನ್ನು ಹೊಂದಿದೆ. ಅಂದರೆ ಇಲ್ಲಿ ಮೂರು ಅಪವರ್ತನಗಳನ್ನು ಇದು ಹೊಂದಿದೆ, ಹದಿಮೂರು ಮೂರು ಮತ್ತು ಎರಡು. ಆದ್ದರಿಂದ ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಈ ಒಂದು ಬೆಲೆ ಒಂದು ಸಂಯುಕ್ತ ಸಂಖ್ಯೆ ಆಗ್ತದೆ. ಆದ್ದರಿಂದ ಇದು ಸಂಯುಕ್ತ ಸಂಖ್ಯೆಯಾಗಿದೆ ಅಂತ ತಾವು ಉತ್ತರವನ್ನು ಬರಿತೀರ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಇನ್ನೊಂದು ಬೆಲೆಯನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ಏಳು ಗುಂಡ್ಲೆ ಆರು ಗುಂಡ್ಲೆ ಐದು ಗುಂಡ್ಲೆ ನಾಲ್ಕು ಗುಂಡ್ಲೆ ಮೂರು ಗುಂಡ್ಲೆ ಎರಡು ಗುಂಡ್ಲೆ ಒಂದು ಪ್ಲಸ್ ಐದು. ವಿದ್ಯಾರ್ಥಿಗಳೇ, ಈ ಬೆಲೆಗಳನ್ನು ನಾವು ಗಮನಿಸಿದರೆ ಇಲ್ಲಿ ಐದು ಏನಾಗ್ತದೆ, ಸಾಮಾನ್ಯವಾಗಿ ಕಾಣ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಐದನ್ನು ನಾನು ಮಸ ತಕ್ಕೊಂಡಿದ್ದೀನಿ. ಬ್ರ್ಯಾಕೆಟ್ನಲ್ಲಿ ಏಳು ಗುಂಡ್ಲೆ ಆರು ಗುಂಡ್ಲೆ ಐದನ್ನು ನಾನು ಮಸ ತಕ್ಕೊಂಡಿದ್ದೀನಿ. ಗುಂಡ್ಲೆ ನಾಲ್ಕು ಗುಂಡ್ಲೆ ಮೂರು ಗುಂಡ್ಲೆ ಎರಡು ಗುಂಡ್ಲೆ ಒಂದನ್ನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಐದನ್ನು ನಾನು ಮಸ ತಗೊಂಡಿದ್ದೀನಿ. ಇಲ್ಲಿ ಏನೆಲ್ಲ ಅಂದರೂ ಕೂಡ ಒಂದು ಇರ್ತದೆ, ಬ್ರ್ಯಾಕೆಟನ್ನು ಹಾಕ್ಕೊಂಡಿದ್ದೀನಿ. ಐದಕ್ಕೆ ಐದನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಏಳು ಆರು ನಾಲ್ಕು ಮೂರು ಎರಡು ಒಂದನ್ನು ಈ ಎಲ್ಲ ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ ಸಾವಿರದ ಎಂಟು ಸಿಗ್ತದೆ. ಪ್ಲಸ್ ಪ್ಲಸ್ ಒಂದನ್ನು ನಾನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಐದನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ಸಾವಿರದ ಎಂಟು ಪ್ಲಸ್ ಒಂದು ಅಂದರೆ ಅದು ಸಾವಿರದ ಒಂಬತ್ತು ಆಗ್ತದೆ. ಅಂದರೆ ಐದು ಗುಂಡ್ಲೆ ಸಾವಿರದ ಒಂಬತ್ತು ಆಗ್ತದೆ. ವಿದ್ಯಾರ್ಥಿಗಳೇ, ಸಾವಿರದ ಒಂಬತ್ತು ಒಂದು ಅವಿಭಾಜ್ಯ ಸಂಖ್ಯೆಯಾಗಿದೆ ವಿದ್ಯಾರ್ಥಿಗಳೇ. ಅಂದರೆ ಈ ಒಂದು ಕೊಟ್ಟಿರ್ತಕ್ಕಂಥ ಬೆಲೆಗಳ ಅವಿಭಾಜ್ಯ ಅಪವರ್ತನಗಳು ಅವು ಐದು ಮತ್ತು ಸಾವಿರದ ಒಂಬತ್ತು ಆಗ್ತದೆ. ಆದ್ದರಿಂದ ಕೊಟ್ಟಿರುವ ಸಂಖ್ಯೆಯು ಎರಡು ಅಪವರ್ತನ, ಅದು ಐದು ಮತ್ತು ಸಾವಿರದ ಒಂಬತ್ತನ್ನು ಹೊಂದಿದೆ ಅಂತ ತಾವು ಉತ್ತರವನ್ನು ಬರ್ತೀರಾ. ಅಂದರೆ ಈ ಎರಡು ಸಂಖ್ಯೆಗಳ ಗುಣಲಬ್ಧ ಕೂಡ ಒಂದು ಸಂಯುಕ್ತ ಸಂಖ್ಯೆ ಆಗ್ತದೆ. ಆದ್ದರಿಂದ ಕೊಟ್ಟಿರ್ತಕ್ಕಂಥ ಸಂಖ್ಯೆ ಇದು ಸಂಯುಕ್ತ ಸಂಖ್ಯೆಯಾಗಿದೆ ಅಂತ ತಾವು ಉತ್ತರವನ್ನು ಬರಿತೀರಾ.
ವಿದ್ಯಾರ್ಥಿಗಳೇ, ಕೊನೆಯ ಸಮಸ್ಯೆ ಏಳನೇ ಸಮಸ್ಯೆ. ಒಂದು ಕ್ರೀಡಾಂಗಣದ ಸುತ್ತಲೂ ವೃತ್ತಾಕಾರದ ಮಾರ್ಗವಿದೆ. ಸೋನಿಯಾಳು ಆ ಕ್ರೀಡಾಂಗಣದ ಒಂದು ಸುತ್ತನ್ನು ಪೂರ್ಣಗೊಳಿಸಲು ಹದಿನೆಂಟು ನಿಮಿಷಗಳನ್ನು ತೆಗೆದುಕೊಂಡರೆ, ರವಿಯು ಅದೇ ಸುತ್ತನ್ನು ಪೂರ್ಣಗೊಳಿಸಲು ಹನ್ನೆರಡು ನಿಮಿಷಗಳನ್ನು ತೆಗೆದುಕೊಳ್ಳುತ್ತಾನೆ. ಒಂದೊಮ್ಮೆ ಅವರಿಬ್ಬರೂ ಒಂದೇ ಬಿಂದುವಿನಿಂದ ಏಕಕಾಲದಲ್ಲಿ ಆರಂಭಿಸಿ ಏಕಮುಖವಾಗಿ ಚಲಿಸಿದರೆ ಎಷ್ಟು ನಿಮಿಷಗಳ ನಂತರ ಅವರು ಪುನಃ ಆರಂಭಿಕ ಬಿಂದುವಿನಲ್ಲಿ ಸಂಧಿಸುತ್ತಾರೆ? ವಿದ್ಯಾರ್ಥಿಗಳೇ, ಆರಂಭಿಕ ಸ್ಥಾನವನ್ನು ಹೊರತುಪಡಿಸಿ ಸೋನಿಯಾ ಮತ್ತು ರವಿ ಯಾವ ಸಮಯದ ನಂತರ ಮತ್ತೊಂದು ಸಾರಿ ಅವರು ಸಂಧಿಸುತ್ತಾರೆ, ಆ ಒಂದು ಸಮಯವನ್ನು ನಾವು ಕಂಡು ಹಿಡಿಬೇಕಾಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿ ಹದಿನೆಂಟು ಮತ್ತು ಹನ್ನೆರಡರ ಅವಿಭಾಜ್ಯ ಅಪವರ್ತನಗಳನ್ನು ನಾವು ಕಂಡುಹಿಡಿಯೋಣ. ತದನಂತರ ಈ ಹದಿನೆಂಟು ಮತ್ತು ಹನ್ನೆರಡರ ಲ ಸ ಅವನ್ನು ನಾವು ಕಂಡು ಹಿಡಿಯೋಣ, ಲಘುತ್ತಮ ಸಾಮಾನ್ಯ ಅಪವರ್ತ್ಯ. ವಿದ್ಯಾರ್ಥಿಗಳೇ, ಹದಿನೆಂಟರ ಅವಿಭಾಜ್ಯ ಅಪವರ್ತನಗಳನ್ನು ನಾವು ಮೊದಲು ಕಂಡು ಹಿಡಿಯೋಣ. ಹದಿನೆಂಟನ್ನು ನಾನು ಬರ್ಕೊಂಡಿದ್ದೀನಿ, ಎರಡರಿಂದ ನಾನು ಭಾಗಿಸ್ತಾ ಇದ್ದೀನಿ. ಎರಡ ಒಂಬತ್ತಲೇ ಹದಿನೆಂಟಾಗ್ತದೆ. ಆದ್ದರಿಂದ ಇಲ್ಲಿ ಒಂಬತ್ತಿದೆ. ಮೂರರಿಂದ ನಾನು ಭಾಗಿಸ್ತಾ ಇದ್ದೀನಿ, ಮೂರು ಮೂರಲೇ ಒಂಬತ್ತಾಗ್ತದೆ. ಈ ಮೂರನ್ನು ಮತ್ತೆ ಮೂರರಿಂದ ನಾನು ಭಾಗಿಸ್ತಾ ಇದ್ದೀನಿ, ಮೂರು ಒಂದಲೇ ಮೂರು ಆಗ್ತದೆ. ಆದ್ದರಿಂದ ಹದಿನೆಂಟು is equal to ಎರಡು ಗುಂಡ್ಲೆ. ವಿದ್ಯಾರ್ಥಿಗಳೇ, ಇಲ್ಲಿ ಭಾಜಕ ಸ್ಥಾನದಲ್ಲಿ ಮೂರು ಎರಡು ಸಾರಿ ಇರೋದರಿಂದ ನಾನು ಮೂರರ ಘಾತ ಎರಡು ಅಂತ ನಾನು ಬರ್ಕೊಂಡಿದ್ದೀನಿ. ಅಂದರೆ ಈ ಹದಿನೆಂಟರ ಅವಿಭಾಜ್ಯ ಅಪವರ್ತನಗಳು ಅದು ಎರಡು ಮತ್ತು ಮೂರರ ಘಾತ ಎರಡು ಆಗ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಹನ್ನೆರಡರ ಅವಿಭಾಜ್ಯ ಅಪವರ್ತನಗಳನ್ನು ನಾವು ಕಂಡುಹಿಡಿಯೋಣ. ಹನ್ನೆರಡನ್ನು ನಾನು ಎರಡರಿಂದ ಭಾಗಿಸ್ತಾ ಇದ್ದೀನಿ. ಎರಡು ಆರಲೆ ಹನ್ನೆರಡು ಆಗ್ತದೆ, ಎರಡು ಮೂರಲೆ ಆರಾಗ್ತದೆ, ಮೂರು ಒಂದಲೇ ಮೂರು ಆಗ್ತದೆ. ಆದ್ದರಿಂದ ಹನ್ನೆರಡು is equal to ಭಾಜಕ ಸ್ಥಾನದಲ್ಲಿ ಎರಡು ಎರಡು ಸಾರಿ ಇರೋದರಿಂದ ಎರಡರ ಘಾತ ಎರಡು ಅಂತ ನಾನು ಬರ್ಕೊಂಡಿದ್ದೀನಿ, ಗುಂಡ್ಲೆ ಮೂರು ಅಂತ ನಾನು ಬರ್ಕೊಂಡಿದ್ದೀನಿ. ಅಂದರೆ ಹನ್ನೆರಡರ ಅವಿಭಾಜ್ಯ ಅಪವರ್ತನಗಳು ಅದು ಎರಡರ ಘಾತ ಎರಡು ಗುಂಡ್ಲೆ ಮೂರು ಆಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿ ಹದಿನೆಂಟು ಮತ್ತು ಹನ್ನೆರಡರ ಲ ಸ ಅವನ್ನು ನಾವು ಕಂಡು ಹಿಡಿಯೋಣ. ಹದಿನೆಂಟು ಮತ್ತು ಹನ್ನೆರಡರ ಲ ಸ ಅ ಲಘುತ್ತಮ ಸಾಮಾನ್ಯ ಅಪವರ್ತ್ಯ this equal to. ವಿದ್ಯಾರ್ಥಿಗಳೇ, ಈ ಅವಿಭಾಜ್ಯ ಅಪವರ್ತನಗಳನ್ನು ನಾವು ಗಮನಿಸಿದರೆ ಇಲ್ಲಿ ಎರಡು ಏನಾಗಿದೆ, ಸಾಮಾನ್ಯವಾಗಿದೆ. ಅಂದರೆ ಇಲ್ಲಿ ಎರಡರ ಘಾತ ಏನಿಲ್ಲ ಅಂದರೂ ಕೂಡ ಒಂದಿರ್ತದೆ, ಇಲ್ಲಿ ಎರಡರ ಘಾತ ಎರಡು ಇದೆ, ಎರಡು ಸಾಮಾನ್ಯವಾಗಿದೆ. ಅದರಲ್ಲಿ ಘಾತಸೂಚಿ ಯಾವುದು ದೊಡ್ಡದಿದೆ ಅದನ್ನು ನೀವು ಬರ್ಕೊಳ್ತೀರಾ. ಅಂದರೆ ಎರಡರ ಘಾತ ಎರಡಿದೆ, ಆದ್ದರಿಂದ ಎರಡನ್ನು ನಾನಿಲ್ಲಿ ಎರಡು ಸಾರಿ ನಾನು ಬರ್ಕೊಂಡಿದ್ದೀನಿ, ಎರಡು ಗುಂಡ್ಲೆ ಎರಡಂತ ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಮೂರರ ಘಾತ ಎರಡು, ಅದೇ ರೀತಿಯಾಗಿ ಮೂರು ಕೂಡ ಸಾಮಾನ್ಯವಾಗಿದೆ. ಇಲ್ಲಿ ಏನಿಲ್ಲ ಅಂದರೂ ಕೂಡ ಒಂದು ಘಾತಸೂಚಿ ಇರ್ತದೆ. ಅಂದರೆ ಘಾತಸೂಚಿ ಒಂದು ಮತ್ತು ಇಲ್ಲಿ ಎರಡಿದೆ. ಮೂರರ ಘಾತಸೂಚಿ ಅತಿ ಹೆಚ್ಚು ದೊಡ್ಡದು ಯಾವುದು? ಅದು ಮೂರರ ಘಾತ ಎರಡಿದೆ. ಆದ್ದರಿಂದ ಇದನ್ನು ನಾನು ತೆಗೆದುಕೊಳ್ಳುತ್ತಾ ಇದ್ದೇನೆ. ಅಂದರೆ ಮೂರರ ಘಾತ ಎರಡು ಅಂದರೆ ಮೂರನ್ನು ನಾನು ಎರಡು ಸಾರಿ ನಾನು ಗುಣಿಸಿದ್ದೀನಿ, ಮೂರು ಗುಂಡ್ಲೆ ಮೂರಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಎರಡು ಗುಂಡ್ಲೆ ಎರಡು, ಎರಡೆರಡೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಮೂರಲೆ ಮೂವತ್ತಾರು ಆಗ್ತದೆ. ಅಂದರೆ ಹದಿನೆಂಟು ಮತ್ತು ಹನ್ನೆರಡರ ಲ ಸ ಅ ಅದು ಮೂವತ್ತಾರು ಬರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಸೋನಿಯಾ ಮತ್ತು ರವಿ ಮೂವತ್ತಾರು ನಿಮಿಷಗಳ ನಂತರ ಮತ್ತೆ ಸಂಧಿಸುತ್ತಾರೆ ಅಂತ ತಾವು ಉತ್ತರವನ್ನು ಬರಿತೀರ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.